ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. ಇದು ಬಂದು ರೆಗ್ಯುಲರಾಗಿ 2 ಡೇಸಿಂದ ಅಮ್ಮನ ಮನೆ ಹತ್ರ ನೀವು ವ್ಲಾಗ್ನ ಮಾಡಿ ಹಾಕ್ತಾ ಇರೋದು. ಅಮ್ಮನ ಮನೆಯಲ್ಲಿ ದೀಪಾವಳಿ ಫೆಸ್ಟಿವಲ್ ಇರೋದ್ರಿಂದ ಮನೆ ಕ್ಲೀನ್ ಮಾಡೋದಕ್ಕೆ ಅಂತ ಏನು ಹೇಳಿ ನಾನು, ಅಕ್ಕ ಮತ್ತು ನನ್ನ ತಂಗಿ ಹೋಗಿದ್ದೀವೋ. ಅಲ್ಲಿ ಯಾವ ರೀತಿಯಲ್ಲಿ ಹಳ್ಳಿ ವಾತಾವರಣ ಆಗಿರ್ಬೋದು, ಹಾಗೆ ಅಲ್ಲಿ ಹಬ್ಬ ಆಚರಣೆಗೆ ಬೇಕಾಗಿರುವಂಥ ತಯಾರಿಗಳಾಗಿರ್ಬೋದು, ಎಲ್ಲವನ್ನು ಕೂಡ ಮಾಡಿ ನಾನು ತೋರಿಸ್ತಾ ಇದ್ದೆ. ಆ್ಯಂಡ್ ಇವತ್ತು ಬರ್ತಾ ಇರೋದು ಒಂದು ಸ್ವಲ್ಪ ಡಿಫ್ರೆಂಟಾಗೇ ಇದೆ ಅಂತ ಹೇಳ್ಬೋದು. ಯಾವುದೇ ಥರದ ಮನೆ ಕೆಲಸನ ಮಾಡ್ತಾಯಿಲ್ಲ. ನಮ್ಮ ಹಳ್ಳಿನಲ್ಲಿ ಯಾವ ಒಂದು ಬೆಳೆ ಫೇಮಸ್ ಆಗಿದೆ, ಯಾವ ಒಂದು ಬೆಳೆನ ಜಾಸ್ತಿ ನಮ್ಮ ಊರಲ್ಲಿ ಬೆಳೆಯೋದು, ಅದನ್ನು ಇವಾಗ ನಾನು ನಿಮಗೆ ತೋರಿಸ್ಲಿಕ್ಕೆ ಹೊರಟಿದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇ ಬನ್ನಿ, ಇವಾಗ ತಡ ಮಾಡೋದು ಬೇಡ. ನಮ್ಮ ಊರಲ್ಲಿ ಅಂದರೆ ನಮ್ಮ ಹಳ್ಳಿನಲ್ಲಿ ಯಾವ್ಯಾವುದೆಲ್ಲ ಬೆಳೆಗಳನ್ನ ಬೆಳೀತಾರೆ, ಹಾಗೆ ಇಲ್ಲಿಯ ಒಂದು ಬೆಳೆ ಯಾವುದು ಫೇಮಸ್, ಅದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಹ್ಞೂ, ಹೇಳು.
ಸ್ಟಾರ್ಟ್.
ಫಸ್ಟ್ ಹೇಳ್ದಲ್ಲ, ಹಂಗೆ ಹೇಳು.
Ready, steady, set, go.
ಹ್ಞೂ, ಓಡಾಗ್ನ ಈಗ ನಾನು?
ಇಲ್ಲ, ವಿಡಿಯೋ ಮಾಡಿ.
ಪ್ರೈಸ್ ಕೊಟ್ಟಿಯಾ ನನಗೆ? ನಾನು ಈಗ ಫಾಸ್ಟಾಗಿ ಓಡ್ಬಿಟ್ರೆ ಮನೆಗೆ. ಆ? ಇದು ನಮ್ಮ ಹಿತ್ಲು ಸೌಂದರ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ ಫ್ರೆಂಡ್ಸ್. ಇಲ್ಲಿ ಎಲ್ಲ ಕಡೆ ಹಸ್ರು, ಯಾವ ಕಡೆ ತಿರುಗ್ತೀರಾ ಎಲ್ಲ ಕಡೆ ಹಸಿರು, ತೆಂಗಿನ ಮರಗಳು, ಅವರೆ, ಸಾರಿ, ತೊಗರಿ, ತಡ್ನಿ, ಹುರುಳಿ, ಮೆಣಸಿನ್ಕಾಯಿ ತೋರಿಸ್ತೀನಿ ಇರಿ. ಇಲ್ಲೇ ಕಿತ್ತು ಅವತ್ತು ಅಷ್ಟೊಂದು ಬಿಟ್ಟಿದ್ದು ಕಣ್ಣ ಹರ್ಷ ಎಲ್ಲ ಕುಯ್ಕೊಬಿಟ್ಟವ್ರೆ.
ಗಣ್ಕೆಣ್ಣು.
ಗಂಟೆ ಹಣ್ಣು ಇಲ್ಲಿ ನೋಡಿ, ಬಾ ಹತ್ರ ರೂಪಾಯಿ ತೋರ್ಸೋಣ. ಎಷ್ಟು ಚೆನ್ನಾಗಿ ಎಷ್ಟೊಂದು ಬಿಟ್ಟವೆ ನೋಡಿ. ಇವೆಲ್ಲನೂ ಅವಾಗ ಅರ್ಸಿ ಅರ್ಸಿ ಆಯ್ಕೊಂಡು ಆಯ್ಕೊಂಡು ಕುಯ್ಕೊಂಡು ತಿಂತಿದ್ದು. ಇವಾಗ ಇವೆಲ್ಲ ತಿನ್ನಿಕೆ ಎಲ್ಲ ಎಲ್ಲ ತೋರಿಸ್ತೀನಿ ನಿಮ್ಮನ್ನ. ಇಡ್ ಕೊಟ್ಟಿದ್ಯಾ? ಆಫ್ ಮಾಡಿದ್ಯಾ?
ನಾನು ಮಾಡೋಣ.
ಮಾಡಿದ್ಯಾ? ನೋಡಿ, ಇವೆಲ್ಲ ಅವೆಲ್ಲನೂ ತಿನ್ನಕ್ಕೆ ಒಯ್ಕಿಲ್ಲ. ಇವಕ್ಕೆಲ್ಲ ಅದ್ರ ಮೇಲೆ ಆಸೆನೇ ಇಲ್ಲ. ಏನೇ ಇದ್ರೂ ಕುರ್ಕುರೆ, ಲೇಸು ಇದು. ಇವನಂತೂ ಅವನು ತಿನ್ನಿಕ್ಕಿಲ್ವೇನಲ್ಲಪ್ಪ. ಹ್ಞೂ, ತಗೋ ಇಟ್ಕೋ. ಆವಾಗ ಎಷ್ಟು ಹುಡುಕ್ತಿದ್ವಿ ಗೊತ್ತಾ? ಈ ಹಣ್ಣು ಮತ್ತು ಕಾರೆ ಹಣ್ಣು ಅಂತ ಸಿಕ್ತಿದ್ದು. ಕಾರೆ ಕಾರೆ ಹಣ್ಣು ಮತ್ತು ಹುಣ್ಸೆ ಹುಳಿ ಹಣ್ಣು ಅಂತ ಸಿಕ್ತಿದ್ದು.
ಮೆಣಸಿನ್ಕಾಯಿ ಎಲ್ಲ ಇರ್ತವೆ.
ಅವೆಲ್ಲ ಎಷ್ಟು ಚೆನ್ನಾಗಿರ್ತಿದ್ವು ಅಂತಂದರೆ ನೋಡಿ ಎಷ್ಟು ಚೆನ್ನಾಗೈತೆ. ಟೇಸ್ಟೇ ಟೇಸ್ಟು. ಎಷ್ಟೊಂದವೆ ನೋಡಿ ಗಂಟೆ. ಅಲ್ಲಿ ಸಿಟಿಲೆಲ್ಲ ಇವನ ಎರಡು ಕಡ್ಡಿ ಇರಿಕಿಲ್ಲ 10 ರೂಪಾಯಿ 10 ರೂಪಾಯಿ ಅಂತ ಮಾರ್ತಾರೆ. ಇಲ್ಲಿ ಕಿತ್ಕೊಂಡು ನಮ್ಗಳಿಗೆಲ್ಲ ಬಾಣಂತನದಲ್ಲೆಲ್ಲ ನಮ್ಮಮ್ಮ ಇವೆಲ್ಲ ಸಿಕ್ಕಾಪಟ್ಟೆ ಮಾಡಿ ತಿನ್ಸೋರೆ.
ಫ್ರೀ.
ಅದಕ್ಕೆ ಸ್ವಲ್ಪ ಸ್ಟ್ರೆಂತು ಜಾಸ್ತಿ ನನಗೆ. ಸೊಪ್ಪು ಜಾಸ್ತಿ ತಿನ್ಸೋರೆ ನಮ್ಮಮ್ಮ. ಅದು ಏನು ದುಡ್ಡು ಕೊಟ್ಟು ಏನೋ ಔಷಧಿ ಗಿೌಷ್ಧಿ ಎಲ್ಲ ಹೊಡೆದಿರೋವು ಸೊಪ್ಪೆಲ್ಲ ಅಲ್ಲ, ಫ್ರೆಶ್ ಆಗಿ ಹಿತ್ಲಲ್ಲೇ ಕುಯ್ಕೊ ಬರೋದು, ಒಬ್ಳಿಗೆ ಎಷ್ಟು ಬೇಯಿಸೋದು ತಿನ್ಸೋದು ಹಿಂಗೆ ಎಲ್ಲರಿಗೂ, ನನಗೆ, ಅಕ್ಕಂಗೆ, ತಂಗಿಗೆ ಎಲ್ಲರಿಗೂ ಹಿಂಗೇನೆ ಸೊಪ್ಪು ಚೆನ್ನಾಗಿ ತಿನ್ಸೈತೆ ನಮ್ಮಮ್ಮ. ಮೆಣ್ಸಿನ್ಕಾಯಿ ಪಾಟಿದು ಕುಯ್ದಾಕ್ಬಿಟ್ಟಿರುವಂಗವ್ರೆ ಮೆಣ್ಸಿನ ಗಿಡ ಇವು ಅಲ್ವಾ? ಹಾಂ.
ಹ್ಞೂ.
ಬಾ.
ಕಣ್ಣಿಲ್ಲ ಅಂದ್ರೆ.
ಏನು ಗೊತ್ತಾ, ಬಾಕಿ ಟೈಮಲ್ಲೂ ಬರ್ತೀವಿ ಅಂದರೆ ಬಿಸಿಲು ಟೈಮಲ್ಲೆಲ್ಲ ಇದೆಲ್ಲ ಪೂರ್ತಿ ನೀರಾವರಿ, ಬೋರ್ ತೆಗೆಸ್ಬಿಟ್ಟು ನೀರಾವರಿ ಮಾಡೋರೆ. ಪರವಾಗಿಲ್ಲ. ಹಂಗೆ ನಮ್ಮ ಹಿತ್ಲಲ್ಲೆಲ್ಲ ಅಷ್ಟು ಯಾವಾಗಲೂ ಹಸಿರಿರಲ್ಲ, ಹಂಗಾಗಿ ಹಸಿರಿರೋ ಟೈಮಲ್ಲಿ ತೋರ್ಸೋಣ ಅಂತ. ನೋಡಿ, ಹಸಿಮೆಣ್ಸಿನ್ಕಾಯಿ ಎಷ್ಟು ಚೆನ್ನಾಗವೆ ನೋಡಿ ಫ್ರೆಂಡ್ಸ್. ಇಲ್ಲಿ ಪೂರ್ತಿ ಇವೆಲ್ಲ ಏನು ಶುಂಠಿ, ಇದು ಶುಂಠಿ ಗಿಡ ನೋಡಿದ್ದೀರಾ ನೀವು? ಇದೆಲ್ಲ ಶುಂಠಿ. ಇದು ಬಂದಿರ್ತವೆ ಅಲ್ವಾ ಪಾಪ ಈಗ ಶುಂಠಿ?
ಹ್ಞೂ, ಆಲೆ ಒಣಗೋಗವೆ.
ಒಣ ಕೀಳ್ಬೋದ ಒಂದಾ?
ಹ್ಞೂ, ಕಿಲ್ಲಿ.
ಕಿತ್ತರೆ ಬಂದಿರ್ತದ?
ಹ್ಞೂ, ನೋಡಬೇಕು.
ವಾವ್, ನೋಡಿ
ಶುಂಠಿ.
ನೋಡಿ ಫ್ರೆಂಡ್ಸ್, ಶುಂಠಿ ಗಿಡ, ಶುಂಠಿ ಇದು.
ಕೆಳಗಡೆ ಕೆಳಗಡೆ ಇರ್ತವ.
ಹ್ಞೂ, ಇನ್ನೇನು ಕೆಳಗಡೆನೆ ಇದು ಶುಂಠಿ.
ನಾನು
ಶುಂಠಿ ಮಧ್ಯ ಮಧ್ಯದಲ್ಲಿ ಮನೆಗೆ ಬೇಕಾಗಿರುವಷ್ಟಲ್ದೇ ಏನು ಮಾರಕ್ಕೂ ಆಗುವಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೋರೆ.
ಮೆಣಸು.
ಮತ್ತು ಆ ಕಡೆ ನೋಡಿದ್ರೆ ತೊಗರಿ ಸಾಲು, ತೊಗರಿ ಸಾಲನ್ನ ಮಧ್ಯದಲ್ಲಿ ಅವರೆ ಗಿಡ. ಅವರೆ ತಾನೇ ಇದು?
ಹ್ಞೂ.
ಹ್ಞೂ, ಅವರೇನೆ, ಅವರೆ ಗಿಡ. ಏನು ತೆಂಗಿನ ತೋಟ ಇದು. ತೆಂಗಿನ ತೋಟದ ಮಧ್ಯ, ತೆಂಗಿನ ತೋಟಕ್ಕೆ ಬಿಸಿಲು ಹೊಡಿ ಕಡೆ ತೊಗರಿ ಹಾಕೋರೆ.
ಆ ಕಡೆ ಈ ಕಡೆ ಎಲ್ಲ ಅಲ್ಲಾಡ್ಸು.
ತೊಗರಿ ಸಾಲಿನ ಪಕ್ಕಕ್ಕೆ ಅವರೆ ಸಾಲು ಬಿಟ್ಟವ್ರೆ.
ಮಾ ಮಕ್ಕಳು ಕಣ್ಣು.
ಎಷ್ಟು ಚೆನ್ನಾಗೈತೆ ನೋಡಿ. ಏನನ್ನೂ ಔಷಧಿ ಹಾಕಿರೋದು ಗಿೌಷಧಿ ಹಾಕಿರೋದು ಅಂತೆಲ್ಲ ಇದನ್ನೇ ಮಾಡೋಂಗಿಲ್ಲ ನೋಡಿ. ತೋರ್ಸು ಪಾಪ. ಹಸಿಮೆಣ್ಸಿನ್ಕಾಯಿ ಫ್ರೆಶ್ ಆಗಿರೋದು ನೋಡಿ, ಎಷ್ಟು ಫ್ರೆಶ್ ಆಗದೆ ಆ್ಯಂಡ್ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತೈತೆ ಅಲ್ವಾ. ಇವು ಇಲ್ಲಿ ಕುಯ್ದು ಇಲ್ಲಿಂದ ಪಾಪ ತೆಗಿ, ಜಾಸ್ತಿ ಕೀಳ್ಬಾರ್ದು ಬಿಡು, ಎತ್ಕೋ ಎತ್ಕೋ ಬಿಡು, ಎತ್ಕೋ, ಅಲ್ಲೇ ಇಡ್ಬೇಡ.
ನಾವು ಶುಂಠಿ ಮಾರ.
ಹ್ಞೂ, ನೀವು ಹಾಕ್ತಿರ್ತಾನೆ.
ಹ್ಞೂ.
ಹ್ಞೂ, ನೋಡಿ ಇವೆಲ್ಲ ಇಲ್ಲಿ ಕಿತ್ತು ಇಲ್ಲಿಂದ ಏನು ಮಾರ್ಕೆಟಿಗೆ ಹೋಗಿ ಮಾರ್ಕೆಟಲ್ಲಿ ಅದನ್ನು ಕೊಂಡು ನಮ್ಗಳ ಹತ್ರ ತಂದು ಮಾರುವಷ್ಟರಲ್ಲಿ ಎಲ್ಲ ಅಳ್ಸೋಗಿರೋ ಅನ್ನ ತಿಂತೀವಿ 3 ದಿನದ ಅಂತಾರಲ್ಲ, ಆ ರೀತಿನಲ್ಲಿ ಆಗಿರುತ್ತೆ.
ಝೂಮ್ ಹಾಕೋ, ಕಾಣಿಸ್ತಿ.
ನಮ್ಮ ಏನೇ ಆದರೂ ನಮ್ಮ ಹಳ್ಳಿ ಜೀವನನೇ ಚೆಂದ.
ಅಕಸ್ಮಾತು ಒಂದು ಟೊಮೆಟೊ ಇಲ್ಲ ಅಂತ ಅಂದರೆ ಹೋಗಿ ಯಾರ ಹತ್ರನಾದರೂ ಒಂದು ಟೊಮೆಟೊ ಖಾಲಿ ಆಗ್ಬಿಟ್ಟಿದೆ, ಟೊಮೆಟೊ ಕೊಡಿ ಕೊಡಿ ಅಂತ ಅಂದ್ಬಿಟ್ಟು ಇಸ್ಕೊಬರ್ಬೋದು. ಒಂದು ಸ್ವಲ್ಪ ಸಾಂಬಾರು ಬೇಕು, ಈಗ ಯಾರು ಸಾಂಬಾರು ಮಾಡೋರು, ರಾತ್ರಿಗೆ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಸಾಂಬಾರು ಒಂದು ಟೈಮ್ ಸಾಂಬಾರು ಇಸ್ಕೊಬರ್ಬೋದು. ಬಟ್ ಸಿಟಿಗಳಲ್ಲಿ ಚಾನ್ಸೇ ಇಲ್ಲ. ಏನೇ ಆದರೂ ನಮ್ಮ ಹಳ್ಳಿ ಜೀವನನೇ ಚಂದ ಗುರು, ಅಲ್ವಾ ಅಕ್ಕ?
ಎಸ್ ಎಸ್.
ಹ್ಞೂ, ಜೋರಾಗಿ ಹೇಳು.
ಎಸ್ ಅತ್ತೆ.
ಇದು ಹೊಗೆ ಸೊಪ್ಪು ಫ್ರೆಂಡ್ಸ್. ಮಧ್ಯದಲ್ಲಿ ಒಂದು ಹೊಗೆ ಸೊಪ್ಪು ಅಂದ್ಬಿಟ್ಟೈತೆ. ನಮ್ಮೂರಲ್ಲಿ ಫೇಮಸ್ ಇರುವಂಥದ್ದು ಹೊಗೆ ಸೊಪ್ಪು. ಆಲ್ಮೋಸ್ಟ್ ಎಲ್ಲರೂ ಹೊಗೆ ಸೊಪ್ಪಿನ ಗಿಡ ಹಾಕ್ತಾರೆ. ದಾಲೆ ಇವಾಗ ತೋರಿಸ್ತೀನಿ. ಹೊಗೆ ಸೊಪ್ಪನ್ನ ಬೇಯಿಸ್ತಾರಲ್ಲ ಅದನ್ನ, ಯಾವುದು ಇಲ್ಲ ನಮ್ಮ ಹಿತ್ತಲಲ್ಲೇ ಐತೆ. ಇದು ಹೊಗೆ ಸೊಪ್ಪಿನ ಗಿಡ ಬಂದ್ಬಿಟ್ಟೈತೆ ಒಂದು. ಇದನ್ನ ಒಂದು ಒಳ್ಳೆ ಒಳ್ಳೆ ಕ್ವಾಲಿಟಿದು ಬರುತ್ತೆ. ಇದು first grade, second grade, third grade ಅಂತ ಬರ್ತವೆ. ಈ ಸೊಪ್ಪು ಐತಲ್ಲ, ಈ ಸೊಪ್ಪು ಫಸ್ಟ್ ಗ್ರೇಡು ಬರುತ್ತೆ ಅಲ್ವಾ ಹರ್ಷ?
ಹ್ಞೂ.
ಚೆನ್ನಾಗೈತೆ ಇವೆಲೆ. ಈ ಥರ ಎಲೆ ಚೆನ್ನಾಗಿರುತ್ತೆ ಚೆನ್ನಾಗಿಲ್ಲ ಅನ್ನೋದ್ರ ಮೇಲೆ ಫಸ್ಟ್ ಗ್ರೇಡು ಸೆಕೆಂಡ್ ಗ್ರೇಡು ಅಂತ ತಗೋತಾರೆ.
ಆಮೇಲೆ ಇನ್ನೂ ಉದ್ದಕ್ಕೆ ಬರ್ತವೆ.
ಹ್ಞೂ, ಚೆನ್ನಾಗೈತೆ. ಬಾ. ಸೊಪ್ಪು ಇದೆ ಐತೆ ಅಂತ ಕಾಣಿಸ್ತಾ ಇಲ್ವಲ್ಲ ಅವರು. ಬಾ. ಹಾಂ, ಸಾಕ್ ಕೊಡು ಬಾ. ಅಂತ ಮನೆ ಫ್ರೆಂಡ್ಸ್ ಅಂತ ಕೊಟ್ಟಿದೀಯಾ?
ಹ್ಞೂ.
ಇದೇನೆ ಹೊಗೆ ಸೊಪ್ಪನ್ನ ಬೇಯಿಸುವಂತಹ.
ಅದು ತೆಗೀಲಿ.
ಇಲ್ಲಿ ಮೇಲೆಗಡೆ ಕ್ಲೋಸ್ ಮಾಡಿ ಜಾಗ.
ಹ್ಞೂ.
ಸಿಕ್ಕಾಪಟ್ಟೆ ಕಾವು. ಟಾರ್ಚರ್ ಮಾಡ್ಕೊಂಡಿದ್ಯಾ? ತೋರಿಸು ಇಲ್ಲಿ ಮೇಲೆ.
ಇಲ್ಲ.
ಬಾ ಬಾ, ಹೊರಗಡೆ ಬಾ.
ಟಾರ್ಚ್ ಹೆಂಗೆ ಆನ್ ಮಾಡೋದು?
ಆನಾಗೈತೆ ಕಣ್ ಬುವ, ಆನಾಗೈತೆ ಬಾ.
ಆಯ್ತಾ?
ಹ್ಞೂ, ತೋರ್ಸು. ಆನ್ ಮಾಡಿದ್ಯಾ ತಾನೇ ಮೇಲೆ?
ಹ್ಞೂ.
ಹ್ಞೂ, ಮೇಲ್ ತೋರ್ಸು, ಸೊಪ್ಪು ತೋರ್ಸು. ಮೇಲ್ ಸೊಪ್ಪಿ ನ್ಯಾತಕ್ಕಿರೋದ್ನ ನೋಡಿ.
ಇದೇ ಸೊಪ್ಪು.
ಹಿಂಗೆ ಕಡ್ಡಿಗಳಿಗೆ ಕಟ್ಟಿ ಅವನ್ನ ನ್ಯಾತಾಕ್ಬಿಟ್ಟು ಎಷ್ಟು ದಿನ ಬೇಯಿಸ್ಬೇಕಾಗ್ಬೋದು ವರ್ಷ?
ಒಂದು ವಾರ.
ಒಂದು ವಾರ ಬೇಯಿಸ್ಬೇಕು ಒಂದು ಬ್ಯಾಲನ್ಗೆ.
ಹ್ಞೂ.
ಅಲ್ಲಿ ನೋಡು, ಅಲ್ಲಿ ಬಿದ್ದಿರೋದನ್ನ ತೋರಿಸು. ಅದ್ರ ಮೇಲೆ ಉದ್ರಿರೋವು ನೋಡಿ ಈ ರೀತಿನಲ್ಲಿ.
ಜಾಸ್ತಿ ಕಾದಾಗ ಕೆಳಗೆ ಬೀಳ್ತವೆ.
ಹ್ಞೂ, ನೋಡಿ.
ಆಮೇಲೆ ಇದು ಪೈಪು ಸುತ್ತಲೂ ಕಾವು ಹೊಡಿಯೋಕೆ.
ಇದೆಲ್ಲ ಪೂರ್ತಿ ಸೌದೆನಲ್ಲಿ ಹೊಗೆ ಬರ್ತಾ ಇರುವಂಥದ್ದು. ಸೌದೆ ಹಾಕುವಂಥ ಜಾಗ ಕೂಡ ತೋರಿಸ್ತೀನಿ. ಎಲ್ಲ ಚಿನ್ನ ತೋರಿಸ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ನೇತಾಕೋರೆ ಹೊಗೆ ಸೊಪ್ಪನ್ನ, ಕಾಣಿಸ್ತೈತಾ? ಇದು
ಆಮೇಲೆ ಕಡ್ಡಿಗಳು.
ಸಿಕ್ಕಾಪಟ್ಟೆ ಶ್ರಮ ಐತೆ ಇದ್ರದ್ದು. ಶ್ರಮಕ್ಕೆ ತಕ್ಕಂಥ ಆದಾಯನೂ ಐತೆ. ಹೊಗೆ ಸೊಪ್ಪಲ್ಲಿ ಲಾಸ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಶ್ರಮ ಹಾಕಬೇಕು ಮಾತ್ರ. ಶ್ರಮ ಹಾಕಿದ್ರೆ ಅದಕ್ಕೆ ತಕ್ಕಂಥ ಪ್ರತಿಫಲ ಅಲ್ವಪ್ಪ?
ಹ್ಞೂ. ಕೆಳಗಡೆ ಇದ್ರ ನೋಡೋದು, ಮೇಲ್ಗಡೆದ ಆ ಬಾಗ್ಲು ನೋಡೋದು.
ಆ ಬಾಕ್ಲಿಂದ ನೋಡೋದಾ? ಅಲ್ಲಿ ನೋಡಿ, ಅಲ್ಲಿ ಮೇಲಗಡೆ ಇದು ಕೆಳಗಡೆ ಸ್ಟೆಪ್ಪು.
ಹ್ಞೂ.
ಇನ್ನೂ ಒಂದು ಸ್ಟೆಪ್ ಅದ್ರ ಮೇಲೂ ಕಟ್ಟಬೇಕು. ಅದನ್ನು ಅದ್ರ ಮೇಲೆ ಕಟ್ಟಿರ್ತಾರೆ. ಅದು ಬೆಂದೈತಾ ಇಲ್ವಾ ಅಂತ ಅಲ್ಲಿ ಕಾಣಿಸ್ತಾ ಇರ್ಬೋದು ವಿಂಡೋಸು. ಅಲ್ಲಿಗೆ ಹತ್ಬಿಟ್ಟು ತೋರಿಸೋದು. ಹತ್ಲ ನಾನು?
ಹಾಂ, ಬೇಡವಾ?
ರೆಡಿ.
ಬಿದ್ಬಿಟ್ರೆ
ಜಾಸ್ತಿ.
ಇಟ್ಕೊ, ನಾನು ಹಾಕ್ತೀನಿ, ಕ್ಲೋಸ್ ಮಾಡ್ತೀನಿ. ಇಟ್ಕೊಂಡು ಸ್ಟಾಪ್ ಮಾಡಿಬಿಡು ಅದನ್ನ. ಅಲ್ಲಿ ಮುಂದೆಗಡೆ ಹೋಗೋದ ಒಲೆ ಉರಿ. ಬಾ ಪಾಪ. ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಪೈಪ್ಗಳೆಲ್ಲ ಏನೈತೆ, ಇಲ್ಲಿ ಬೆಂಕಿ ಹಾಕೋದು ಚೆನ್ನಾಗಿ ಕಾಣಿಸ್ತೈತದ, ಫೋಕಸ್ ತಗತ್ತೈತಾ?
ಹ್ಞೂ ಹ್ಞೂ.
ಇಲ್ಲಿ ಬೆಂಕಿ ಹಾಕೋದು ನೋಡಿ, ಎಷ್ಟು ದಪ್ಪ ದಪ್ಪದ ಹಾಕ್ಬೇಕು. ಇಲ್ಲಿ ಬೆಂಕಿ ಹಾಕಿದ್ರೆ ಅದು ಆ ಪೈಪ್ಗಳ ಮೂಲಕ ಕಾವು ಹೋಗಿ ಆ ಕಾವಲ್ಲಿ ಮಾತ್ರ ಅವು ಹೊಗೆ ಸೊಪ್ಪು ಬೇಯಬೇಕಾಗಿರೋಂಥದ್ದು.
ಆಮೇಲಿಂದ ಕಾವುದೋಗೆ ಈ ಪೈಪಿಂದ ಆಚೆ ಹೋಯ್ತದೆ.
ಎಕ್ಸ್ಟ್ರಾ ಎಕ್ಸ್ಟ್ರಾ ಹೊಗೆ ಅಲ್ಲಿಂದ ಬರೋದು ಅಲ್ವಾ?
ಹ್ಞೂ ಹ್ಞೂ.
ಹಿಂಗೆ ಹೋಗಿ ಅಲ್ಲಿಂದ ಬಂದು ಮತ್ತೆ ಇದು ವಾಪಸ್ ಹೊರಗಡೆನೆ ಬಂದು ಇಲ್ಲಿ ಮೇಲ್ಗಡೆ ಹೋಗುತ್ತೆ. ಸಿಕ್ಕಾಪಟ್ಟೆ ಘಾಟು. ಮೊದಲೆಲ್ಲ ಇಷ್ಟೂ ವ್ಯವಸ್ಥೆ ಇರಲಿಲ್ಲ. ಈಗ ನೋಡಿ, ಒಂದು ಸ್ವಲ್ಪ ಶೀಟ್ ಹಾಕೊಂಡು ಹೆಂಗೋ ಮಲ್ಕೊಳಕ್ಕೆ ಏನು ಮಾಡ್ಕೊಂಡವ್ರೆ. ಮೊದಲೆಲ್ಲ ಈ ಥರನೂ ಇರ್ತಿರ್ಲಿಲ್ಲ. ಏನು ಬಟ್ಟಂ ಬೈಲು ಅಂದರೆ ಹಿತ್ಲು, ಭಯ ಭೀತಿ ಇಲ್ಲದೆ ಮಲ್ಕೊಳ್ಳುವಂಥವ್ರಾಗಬೇಕು. ಸಿಕ್ಕಾಪಟ್ಟೆ ಶ್ರಮ ಐತೆ. ಸೌದೆ ನೋಡಿ, ರಾತ್ರಿ ಹೊಗೆ ಸೊಪ್ಪು ಬೇಯಿಸುವವರು ರಾತ್ರಿ ಎಲ್ಲ ನಿದ್ದೆ ಮಾಡೋಕ್ಕಾಗಲ್ಲ. ಸೌದೆಗಳನ್ನ ನೋಡ್ಕೊಂಡು ನೋಡ್ಕೊಂಡು ಯಾವುದೇ ಕಾರಣಕ್ಕೂ ಆ ಥರ ಉರಿ ನಿಂತೋಗದೆ ಇರೋ ರೀತಿನಲ್ಲಿ ನೋಡ್ಕೋಬೇಕು. ಅದೇನಾದರೂ ಒಂದು ಸ್ವಲ್ಪ ಉರಿ ಕಡಿಮೆ ಆಯಿತು ಅಂತ ಅಂದರೂ ಮಾಡಿರುವಂಥ ಪಟ್ಟಿರುವಂಥ ಕಷ್ಟ ಶ್ರಮ ಎಲ್ಲ ವೇಸ್ಟ್ ಆಗೋಯ್ತದೆ. ಉರಿ ಒಂದೇ ಸಮ ಇರಬೇಕು, ಇಲ್ಲ ಅಂತಂದರೆ ಅದು ಸೊಪ್ಪೇನು ಬೇಯ್ತದೆ, ಅದು ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಅದನ್ನು ಒಳ್ಳೆ ರೇಟ್ಗೆ ಯಾವುದೇ ಕಾರಣಕ್ಕೂ ತಗೊಳ್ಳಲ್ಲ. ರಾತ್ರಿ ಪೂರ ಎಚ್ಚರ ಇರಬೇಕು, ಯಾರಾದರೂ ಇಬ್ಬರು ಇರಬೇಕು. ಒಬ್ಬರು ಒಂದು ಸಾರಿ ಹಾಕೊಂಡಾಗ ಇನ್ನೊಬ್ರು ಮಲ್ಕೋಬೇಕು, ಇನ್ನೊಬ್ರು ಇನ್ನೊಂದು ಸಾರಿ ಹಾಕೊಂಡಾಗ ಇನ್ನೊಬ್ರು ಮಲ್ಕೋಬೇಕು. ಆ ರೀತಿಯಲ್ಲಿ ನೋಡಿಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು, ಮೇಂಟೈನ್ ಮಾಡ್ಕೊಂಡು ಹೋಗುವಂಥವ್ರು ಆಗಬೇಕು. ಇದು ನಮ್ಮ ಹಳ್ಳಿ ಪರಿಸರ, ಹಳ್ಳಿ ವಾತಾವರಣ, ಹಳ್ಳಿ ಜೀವನ, ಹಳ್ಳಿ ಕಷ್ಟ. ಅವ್ರು ಪಡೋ ಒಂದು ಪ್ರತಿ ಒಂದು ಕಷ್ಟಕ್ಕೂ ಪ್ರತಿಫಲ ಸಿಗೋದು ಯಾವಾಗ ಗೊತ್ತಾ? ಅದಕ್ಕೊಂದು ಒಳ್ಳೆ ಬೆಲೆ ಸಿಗುತ್ತಲ್ಲ, ಆವಾಗ ಅವ್ರ ಮುಖದಲ್ಲಿ ಅವ್ರು ಹರ್ಸಿರೋ ಬೆವರಿಗೆ, ಅವ್ರು ಹರ್ಸಿರುವಂಥ ಬೆವರಿನ ರೀತಿನಲ್ಲಿ ಹರ್ಸಿರುವಂಥ ರಕ್ತಕ್ಕೆ ಎಲ್ಲದಕ್ಕೂ ಒಂದು ಪ್ರತಿಫಲ ಸಿಗಬೇಕು ಅಂತಂದರೆ ಎಲ್ಲ ಕಡೆಯಿಂದನೂ ಅವ್ರುಗಳ್ಗೆ ಒಂದು ಒಳ್ಳೆ ಮಾನ್ಯತೆ ಸಿಗಬೇಕು, ಒಂದೊಳ್ಳೆ ರೈಟ್ ಸಿಗಬೇಕು. ಆವಾಗ ಅವ್ರಿಗಿನ್ನೂ ಹೆಚ್ಚಿನ ಹೆಚ್ಚಿನ ಶ್ರಮ ಪಡೋದಕ್ಕೆ ಹುಮ್ಮಸ್ಸು ಬರುತ್ತೆ. ಅದೆಲ್ಲ ಆಗದೆ ಇರೋ ಮಾತು. ನಾವು ಹೇಳಿದ್ನಲ್ಲ, ಇವನ್ನ ನಾವು ತಗೊಳ್ಳೋ ಅಷ್ಟ್ರಲ್ಲಿ ಅಳ್ಸೋಗಿರುತ್ತೆ. ಆ ಅಳ್ಸೋಗಿರೋದನ್ನ ತಗೊಳ್ಳೋದಕ್ಕೇ ನಾವು ಅಷ್ಟೊಂದು ಕೊಟ್ಟಿರ್ತೀವಿ. ಆದರೆ ಇವರು ಬೆಳೆದ್ಬಿಟ್ಟು ಅಷ್ಟು ಫ್ರೆಶ್ ಆಗಿರೋನ ಕೊಡ್ತಾರೆ. ಆದರೆ ಅವರಿಗೆ ಅದರಲ್ಲಿ ಏನು ಹೇಳ್ತಾರೆ, ಹುಡಿಗಾಸು ಅಂತಾರಲ್ಲ, ಆ ರೀತಿನಲ್ಲಿ ಕೊಡ್ತಾರೆ. ಅದು ಸಿಕ್ಕಾಪಟ್ಟೆ ಬೇಜಾರು ತರುವಂಥ ವಿಷಯ ರೈತರುಗಳಿಗೆ. ಇಷ್ಟು ಸಾಕು ಇವಾಗ ಇವತ್ತಿನ ಒಂದು ರೈತರ ಬಗ್ಗೆ ಮಾಹಿತಿ. ನೆಕ್ಸ್ಟ್ ಟೈಮ್ ಏನಾದರೂ ಇನ್ನೂ ಸಿಕ್ಕಾಪಟ್ಟೆ ಬೆಳೀತಾರೆ. ಒಂದು ಸಾರಿ ನಾನು ಹೊಗೆ ಸೊಪ್ಪು ಹಾಕ್ತಾರಲ್ಲ, ಹೊಗೆ ಸೊಪ್ಪು ಹಾಕ್ತಾರ ನಮ್ಮ ಮನೆಯಲ್ಲೂ ಕೂಡ ನಮ್ಮ ಅಪ್ಪನೂ ಕೂಡ ಹೊಗೆ ಸೊಪ್ಪನ್ನ ಬೆಳೀತಿದ್ರು, ನಾವು ಕೂಡ ಹೊಗೆ ಸೊಪ್ಪು ಕಟ್ತಿದ್ವಿ. ಇವಾಗ ಅಪ್ಪನ ಕೈಲಿ ಅಷ್ಟೆಲ್ಲ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮಾಡೋರು ಯಾರಿಗಾದ್ರೂ ಕೊಟ್ಬಿಡ್ತಾರೆ, ಹೊಗೆ ಸೊಪ್ಪು ಮಾಡಲ್ಲ. ಆವಾಗ ಹೊಗೆ ಸೊಪ್ಪು ಹಾಕ್ತಿದ್ವಿ, ಹತ್ತಿ ಹಾಕ್ತಿದ್ವಿ. ಹತ್ತಿ ಕುಯ್ಯಕ್ಕೆ ನಮ್ಮಮ್ಮ ಹತ್ತಿ ಕುಯ್ಯಕ್ಕೆ ಹೋಗೋರು.
ತುಂಬ ಕಷ್ಟ ಇತ್ತು ಆ ಜೀವನ, ಆದ್ರೂ ಅದೇನೇ ಒಂಥರ ಚೆನ್ನಾಗಿತ್ತು. ಇವಾಗ ಹತ್ತಿ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದಾರೆ, ಹೊಗೆ ಸೊಪ್ಪಂತೂ ಇನ್ನೂ ಜಾಸ್ತಿ ಆಗಿದೆ. ಅಂದರೆ ಯಾಕೆ ಅಂತಂದರೆ ಹೇಳಿದ್ನಲ್ಲ, ಕಷ್ಟಪಟ್ಟರೆ ಅದಕ್ಕಿಂತ ಜಾಸ್ತಿನೇ ಪ್ರತಿಫಲ ಕೂಡ ಸಿಗುತ್ತೆ, ತೊಂದರೆ ಏನಿಲ್ಲ. ಇವತ್ತಿಗೆ ಇಷ್ಟು ಸಾಕು. ಇನ್ನೊಂದು ಸಾರಿ ಏನಾದರೂ ಹೊಗೆ ಸೊಪ್ಪು ಹಾಕೋ ಟೈಮಲ್ಲಿ, ಇವಾಗ ಮುಗ್ದೋಗಿರೋ ಟೈಮು ಹೊಗೆ ಸೊಪ್ಪು, ಇನ್ನೇನು ಲಾಸ್ಟು ಬೇಲ್ಗಳು ಬೇಯಿಸ್ತಾ ಇರೋದು. ನೆಕ್ಸ್ಟ್ ಟೈಮ್ ಏನಾದ್ರೂ ಹೊಗೆ ಸೊಪ್ಪು ಹಾಕ್ತಾರಲ್ಲ, ಆಗ ಹೊಗೆ ಸೊಪ್ಪು ಹಾಕೋದು, ಹಾಕಿರೋ ಜಾಗಗಳು ಯಾವ ರೀತಿನಲ್ಲಿ ಬರುತ್ತೆ ಹೊಗೆ ಸೊಪ್ಪು ಆ್ಯಂಡ್ ಕಟ್ಟೋದು, ಊರೋದು, ಅದನ್ನೆಲ್ಲ ನಾನು ನಿಮ್ಮ ಜೊತೆ ವೀಡಿಯೋ ಮೂಲಕ ತಿಳಿಸ್ಕೊಡ್ತೀನಿ.